أعوذ بالله من الشيطان الرجيم. بسم الله الرحمن الرحيم. الله لا إله إلا هو الحي القيوم لا تأخذه سنة ولا نوم له ما في السماوات وما في الأرض. من ذا الذي يشفع عنده إلا بإذنه يعلم ما بين أيديهم وما خلفهم ولا يحيطون بشيء من علمه إلا بما شاء.
ಶುರು ಆಗೈತೆ ನೋಡ್ರಿ, ಶುರು ಆಗೈತೆ ನೋಡ್ರಿ, ಶುರು ಆಗೈತೆ.
وسع كرسيه السماوات والأرض ولا يئوده حفظهما وهو العلي العظيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد.
ಅಷ್ಟೇ ನಿಂತ್ಕೊಳ್ಳಿ, ಅಷ್ಟೇ ನಿಂತ್ಕೊಳ್ಳಿ.
قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. اللهم سيدنا سفينا مولانا حبيبنا بارك وسلم. إن الله وملائكته يصلون على النبي يا أيها الذين آمنوا صلوا عليه وسلموا تسليما. سبحان ربك سبحان ربك رب العزة عما يصفون سلام على المرسلين والحمد لله رب العالمين. ಲಾಲ್ ಸಾಬ್ ವಲಿ ಕಿ ದೋಸ್ತ್ ಕರೋ ಭೀಮ್, ಲಾಲ್ ಸಾಬ್ ವಲಿ ಕಿ ದೋಸ್ತ್ ಕರೋ ಭೀಮ್.
की दोस्त करो भीम, बली की दोस्त करो ಭೀಮ್.
ಅದೇ ಒಂದು
ಈ ಕ್ಯಾರಲಿಂದ ತಾಯಿ ಮಗನ ಬಂದಿದ್ವಿ.
ಕ್ಯಾರ ಯಾರ್ರಿ? ಯಾಕೆ
ಇಲ್ಲೇ ನಿಂದ್ರಿ.
ನೀವು ಇಲ್ಲಿ ಬರ್ರಿ.
ಏನು ಮಾಡೋದು?
ಇಲ್ಲಿ ಇಲ್ಲಿ ಇಲ್ಲಿ. ಹಾಂ.
ಎಬ್ಸಕ ಎಬ್ಸಕ
ಕಾಲು ಎರಡು ಕಾಲು ಬೆನ್ನು
ಇಲ್ಲಿ ಬರ್ರಿ.
ಇಲ್ಲ ಸಂತ
ಹೌದು ಹೌದು.
ಎಲ್ಲಾ ದವಾಖಾನೆ ಆಳಿಂದ ಮುಗ್ಸ್ಯಾರ ಅವ್ರು.
ಹ್ಞೂ.
ಅದು ಆರಾಮಾಗಿಲ್ಲ.
ಹ್ಞೂ.
ಹಳೆ ಪ್ರತಿ
ಹ್ಞೂ.
ಆ ಮನೆ ಯಜಮಾನಿಗೂ ಚಲೋ ಆಗೈತಿ ಒಂದು ಕಾಲ.
ಹ್ಞೂ.
ಅಲ್ಲಿ ರಾಮ ಹೌದಂತ್ರಿ.
ಹೊಳ್ಳಿ ಏನು ಮಾಡಿದ್ರು ಆ ಮನೆ ಒಳಗೆ ಯಾವುದು ಸಕ್ಸಸ್ ಇಲ್ಲ.
ಹ್ಞೂ.
ಆಗ ಒಂದು ತಪ್ಪತ್ಲೆ ಒಂದು, ಒಂದು ತಪ್ಪತ್ಲೆ ಒಂದು.
ಹ್ಞೂ.
ಅವ್ರು ಹೇಳ ಅದು ಮನೆಗೆ ಮಾಡಿಸಿದ್ದಿಲ್ಲ.
ಹ್ಞೂ.
ಆ ಮನೆಗೆ ದಿಗ್ಬಂಧ ಮಾಡಿಸ್ಕೋಬೇಕು.
ಹ್ಞೂ.
ಈ ಹೆಣ್ಣು ಮಗಳಿಗೆ 21 ದಿವಸ ಮೂಗು ನೀರು ಮಾಡಬೇಕು.
ಹ್ಞೂ.
5 ಅಮಾಸಿ ತಪ್ಪದ ನನ್ನ ದರ್ಗಾ ಹೋಗ್ಬೇಕು.
ಹ್ಞೂ.
ಮನೆಗೆ ಕಾಪಟ್ಟು ಮಾಡಿಸ್ಕೊಂತ
ಹಾಂ.
ಹೋಯ್.
ಅಂದ್ರೆ ಎಲ್ಲರನ್ನೂ ಆರಾಮ ಮಾಡ್ತೀನಿ.
ಹ್ಞೂ, ಆರಾಮ ಮಾಡಿ.
ಒಳ್ಳೆ
ಹ್ಞೂ.
ಇವ್ರು ಯಾವ್ದೋ ಕೈ ಹಾಕಿದ್ರು
ಹ್ಞೂ.
ಸಕ್ಸಸ್ ಆಗುವಂಗೆ ಆಶೀರ್ವಾದ ಮಾಡ್ತಾರೆ.
ಮಾಡಿ ಎಲ್ಲ ರೀತಿಯಿಂದನೂ ಅವ್ರಿಗೆ ಆರಾಮ ಮಾಡಿರಿ, ಪರಿಹಾರ ಮಾಡಿರಿ.
ಒಳ್ಳೇದು ಮಾಡಿ.
ನಾನು ಡ್ಯೂಟಿ ನಾನು ನೋಡ್ಕೊ.
ಹಾಂ, ಈಗ ಇಕ್ಕಟ್ಟ ಇಲ್ಲಿ 21 ದಿನ ಮೇಲೆ ಮೂಕ್ ಮೇಲಿಂದ ಹೇಳ್ತಾರೆ, ಅವ್ನ ಇದು ಮಾಡಿರಿ, 21 ದಿನ ಮಾಡ್ಬೇಕು.
ಹ್ಮ್. ಹ್ಮ್.
5 ಅಮಾವಾಸ್ಯೆ ಇಲ್ಲಿ ಬರ್ರಿ, ಅವ್ರು ಹೇಳ್ತಾರೆ ಇಕ್ಕಟ್ಟ.
ಅವ್ರು ಹೇಳ್ತಾರೆ, ನಾವು ಹೇಳ್ತಾರೆ.
ಅಜ್ಜಾರನ್ನ ಮನೆಗೆ ಕರ್ಕೊಂಡು ಹೋಗೋದು ಅವ್ರಿಗೆ ಪ್ರೀತಿ ಮನೆಗೆ ಕರ್ಕೊಂಡು ಹೋಗುವಾಗ ಅದಾಗ್ತದಂದು ಹೇಳ್ತಾರೆ.
ಹಾಂ, ಹೇಳ್ತಾರೆ.
ಅಜ್ಜಾರನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕು.
ಕರ್ಕೊಂಡು
ಸ್ವಲ್ಪ ಅಲ್ಲಿ ಐತಿ, ಅಲ್ಲಿ ಹೋಗಿ ಇದು ಬಂದು ಮಾಡ್ತಾರೆ ಅವ್ರು.
ಅವ್ರಿಗೆ ಅಲ್ಲಿ ಇಂದ ಪೂಜೆ ಪೂಜೆ.
ಹ್ಞೂ.
ತಲೆಗೆ ಹಿಡಿದ ಬಂದಾನಂದ್ರೆ
ಚಲೋ ಯಾರು
ಅವ್ರ ಅಜ್ಜಾರು ಏನು ಸ್ವಲ್ಪ ತೊಗೊಂಡು ಹೋಗಂತ
ಹ್ಞೂ.
ತೊಗೊಂಡು ಹೋಗನ ಕರೆಕ್ಟ್ ಮಾಡಿಬಿಡೋಣ.
ಅದೇ ಬೆಳೆ.
ಹ್ಞೂ.
ಇಬ್ಬರು ಗಂಡ ಹೆಂಡತಿ ಒಂದು ಹೋಗುವಂಗೆ ಮಾಡ್ತಾನೆ.
ಹ್ಞೂ.
ಡ್ಯೂಟಿ ನಾನು ಬಂದು ಅಮಾವಾಸ್ಯೆಗೆ ಆಶೀರ್ವಾದ ಕಾಡುವ ಬರ್ತೀನಿ.
ಹ್ಞೂ. ಅಮಾವಾಸ್ಯೆ ದಿನ ಬರ್ರಿ, ಆಶೀರ್ವಾದ ಮಾಡ್ಕೊಂತಾರೆ.
ಕರ್ಕೊಡ
ಮಾಡ್ರಿ. ಇದು ಮಾಡ್ಕೊಂಡು
ಮುಲ್ಲಪ್ಪ.
ಹೇಳ್ರಿ.
ಈ ತಿಮ್ಮಾಪುರದವ್ರು ಬಂದಾರ ನೋಡು.
ತಿಮ್ಮಾಪುರದಾರ ಯಾರ್ರಿ?
ನಾವು
ಬರ್ರಿ ಮುಂದೆ. ಒಬ್ಬರ ಬಂದಿರೇನ್ರಿ?
ನಮ್ಮ
ಬರ್ರಿ ಮುಂದೆ.
ನೀನು ತಿಮ್ಮಾಪುರಕ್ಕೆ ಸಂಬಂಧಪಟ್ಟರಲ್ಲವ, ನೀನು ಸಂಗಳಕ್ಕೆ ಸಂಬಂಧಪಟ್ಟ. ನಿನ್ನ ತವ್ರ ಮನೆ ಅದು
ವೆಂಕಟ.
ವೆಂಕಟಾಪುರ. ತಿಮ್ಮಾಪುರದಾಗ ಇವ ನಿಮ್ಮ ತಮ್ಮ ಮೊದಲು.
ತಮ್ಮ ಯಾವ್ರಿ?
ಅವ್ರು ತಿಮ್ಮಪ್ಪ.
ನೀವು ರೀ?
ನಾವು ಅವ್ರ ಮನೆ ನಮ್ಮನೆ.
ಹಾಂ, ತಿಮ್ಮಾಪುರದವ್ರ.
ಅವಾಗ
ಹ್ಮ್.
ಸಣ್ಣನು ಇವು ಹೇಳ್ತಾವಂತ ಮುಲ್ಲಪ್ಪ.
ಹ್ಞೂ ರೀ.
ಹ್ಮ್.
ಬಳ್ಳಿ ಬಳ್ಳಿ ಏರುದು,
5 ತಿಂಗಳು ಐತೆ.
ಹಾಂ ಹಾಂ ಹಾಂ.
ತಿಂಡಿ ಬಿಡುವುದು,
ಹ್ಞೂ ರೀ.
ಆ ದವಾಖಾನಿಗೆ ಕಡಿಮೆ ಆಗೋದು ಅಂತ.
ಹ್ಞೂ.
ಕುಂದ್ರಿ, ಅಲ್ಲೇ ಕುಂದ್ರಿ.
ಐದು ಬೆಸ್ತ್ಯಾಗ
ಹ್ಞೂ.
ಯಮುನೂರಪ್ಪಗ ಹೋಗಿ
ಹ್ಞೂ.
ಬೆಣ್ಣೆ ಎಲ್ಲ ಜಳಕ ಮಾಡ್ಬೇಕು.
ಐದು ಬೆಸ್ತಾರ್ರಿ.
ಜನ್ಮಕ್ಕೆ ಹೋಗಿ ಅಲ್ಲಿ ಹಳದಾಗ ಜಳಕ ಮಾಡ್ಕೊಂಡ ಅಲ್ಲಿ ದರ್ಗಾಕ್ಕೆ ಹೋಗ್ತೀವಿ.
ಎಷ್ಟಾರ್ಕೊಮ್ಮೆ 11 ಲಿಂಬೆ ಹಣ್ಣು ಒಯ್ಬೇಕು.
ಹ್ಞೂ.
ಮೈಗೆ ಸಾವಿರ ಕೊಂಡು ಅವನು ಹಣದಾಗ ಜಳಕ ಮಾಡಿ ಸಕ್ರೆ ಹೊತ್ಕೊಂಬಾ.
ಹ್ಞೂ. ಹ್ಞೂ.
ನಾಳೆ ಅಮಾಸಿ ಇಲ್ಲಿ ಬಂದ ಆಶೀರ್ವಾದಕ್ಕಾಗಿ ಒಯ್ ಅಂತ.
ಹ್ಞೂ. ಅವು ಈಗ 11 ಲಿಂಬೆ ಹಣ್ಣು ಅಲ್ಲೇ ಹಳ್ಯಾಗ ಹಚ್ಕೊಂಡ ಜಳಕ ಮಾಡ್ಬೇಕೇನ್ರಿ?
ಹೌದು ಹೌದು, ಹಳದಾಗ
11 ಲಿಂಬೆ ಹಣ್ಣು ಅವ್ನ ಹಚ್ಕೊಂಡ್ರೆ ಜಳಕ ಮಾಡಿ
ಜಳಕ ಮಾಡಿ.
ಕಟ್ ಹೇಳ್ರಿ ತಿಳಿಸಿ.
ಹ್ಞೂ.
ದರ್ಗಾಕ್ಕೆ ಹೋಗಿ ಸಕ್ಕರೆ ಹಚ್ಕೊಂಡ್ ಬರ್ಬೇಕು. ಕುಂದ್ರಿ.
ಕೊಡ.
ನಿನಗೆ ಕರ್ಕೊಂಡು ಹೋಗೋ ಗಾಡಿ.
ಏನು ಹೇಳ್ರಿ.
ಈ ಮಾಳವಾಡ ಹುಡುಗ ಹಾಸ್ಟೆಲ್ ಆಗೈತಂತ.
ಮಾರಾಳ ಹುಡುಗ ಯಾರ್ರಿ ಬಾಬಾ?
ಹಾಂ, ಹೌದ್ರಿ, ಅಲ್ಲೇ.
ನಾನು ಅಜ್ಜನ ಕೇಳ್ಕೊಂಡು ಅಜ್ಜಗ ಭೇಟಿ ಆಗಿಂದನ ನಾ ಹೋಗವ ಅಂತ ಬಂದನ.
ಹಾಂ.
ಅವಾಗ ಶಾಣೆ ಹೋಗುವಂಗ
ಹ್ಞೂ. ಆಶೀರ್ವಾದ ಮಾಡ್ರಿ ಅವ್ನು.
ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ,
ಹ್ಞೂ ರೀ.
ನನ್ನ ಪ್ರಸಾದ ಚೀಲ ತೊಗೊಂಡು ಹೋಗಂತ.
ಹ್ಞೂ, ಸರಿ. ತೊಗೊಂಡು ಅಜ್ಜಾರು ಹೇಳ್ಯಾರ, ಶಾಣೆ ಹಾಕಿ ಎಲ್ಲ ಅನುಕೂಲ ಚಲೋ ಆಗತ್ತೆ, ಕಲ್ಯಾಣ ಆಗತ್ತೆ. ವಾಲ್ಯ ಅನ್ಬೇಡ, ಹೋಗ್ಬೇಕು.
ಏನೋ ಹೋದನ್ರಿ.
ಹಾಂ, ಮನಸ್ಸು ಕೊಟ್ಟು ಕಲಿಬೇಕು.
ಎದ್ದು ನಿಂದ್ರಬೇಕು.
ಹೋಗಪ್ಪ.
ಹೇಳ್ರಿ ಸರ್.
ತಿರುಮೂಡಿ ಹಸನ್ ಸಭಾ.
ಹಾಂ, ಬಂದಾರ.
ಬರ್ರಿ ಬಾರ.
ನೀ ಹೇಳ್ಕೊಂತನ ಹೊಂಟೆ ಬಾ, ನಾನು ನಡ್ಕೊಂತ ಹೊಂಟೆ. ಎಂದ ನಾನು ಪಾಲಿ ಬಂದು ನಿಲ್ಲತ್ತಿ ಅಂತ ಕೇಳಕತ್ತೇನೆ.
ಹ್ಞೂ.
ಅಷ್ಟು ಸರಳ ಬಂದು ನಿಂದ್ರುದಿಲ್ಲ.
ನಿಂದ್ರಿ.
ಬಂದೈತಿ ಟೈಮ್, ಅದಕ್ಕೆ
ಹ್ಞೂ
ಸನೇಕ್ ಬಂದೈತಿ.
ಹ್ಞೂ
ಹ್ಞೂ.
ಇನ್ನೊಂದು ಎರಡು ಅಮಾಸಿ ಕಾಲ ಕಳಿ.
ಹ್ಞೂ.
ನಂಬಿಕೆ ಕಳ್ಕೋಬೇಡಿ.
ಇಲ್ಲ, ನಾನೇ ಕರೆನ ಆದ್ರೆ ಮಂದಿ ಮಾತಾಡೋದು ಸ್ವಲ್ಪ ನೆಮ್ಮದಿ ಇಲ್ಲ ಮನ್ಯಾಗ.
ಮಂದಿ ಬೇಕಾದಾಗ ಬೇಕಾದ ಮಾತಲ್ಲೇ
ಅಲ್ಲಲ್ಲ, ಹಳ್ಳಿದ ಮಂದಿ ನಂಬನೇ ಸುಮ್ಮನೆ ಸ್ವಲ್ಪ ಮಾಡ್ಕೊಳ್ತೇವೆ. ಮನ್ಯಾಗ ತೊಂದ್ರೆ ಭಾಳ ಐತೆ. ಏನು ಮಾಡ್ತೀನಿ ಮಾಡ.
ಏನಾಗೋದು?
ಯಾರು ಕೊಡಬೇಕು, ಮಾಡ್ಕೊಂಡಿರ್ಬೇಕು, ಅದು ಗೊತ್ತಾಗೋದು. ಮನ್ಯಾಗ ಮಕ್ಕಳ ಬರೋದಾವ.
ನಾ ಏನು ಹೇಳಕತ್ತೀನಿ, ಬಂದೈತಿ ಅವಕಾಶ ಸನೇಕ, ಕಳ್ಕೋಬೇಡ ಅಂತ ಹೇಳ್ತೀನಿ.
ಏನಿಲ್ಲಪ್ಪ, ನಾನು ಮಾಡ್ಕೋತೀನಿ, ಪೂರ ಮಾಡು.
ಕೊಡ.
ಆ ನಿಮ್ಮ ಮಗಳ ಮನಿ ಒಂದ
ಹ್ಞೂ.
ಅದೇನು ಒಬ್ಬರು ತಪ್ಪತ್ಲೆ ಒಬ್ಬರಿಗೆ ಅವ್ರಿಗೆ ದವಾಖಾನೆ ತಪ್ಪುವಲ್ದು.
ಅವ್ನು ಸತ್ ನಿಮ್ಮ ಕಡೆ ಬರಾಕತ್ತು ವರ್ಷ ಮ್ಯಾಲ ಆಯ್ತು, ಯಾಕೆ ಕಡೆ ಮಾಡುವ ನಿನಗೆ?
ಅಲ್ಲೇ ಆ ಮನಿಯೊಳಗೆ ಒಂದು ಸೈತಾನ ಐತಪ್ಪ.
ಹ್ಞೂ. ಹ್ಞೂ.
ಆ ಸೈತಾನ ಕಾಡಕತ್ತೈತಿ. ಅದನ್ನ ಹೊರಗೆ ಹಾಕಣ,
ಹ್ಞೂ.
ಕರ್ಕೊಂಡು ಹೋಗೋಣ ಅಜ್ಜಾರನ್ನ,
ಮನೆ ಬೆಸ್ತಾರ ಹೇಳ್ಯಾರ.
ಪರಿಹಾರ ಆಗತ್ತ.
ಆಯ್ತಪ್ಪ, ಹೇಳ್ತೇನೆ ನಾನು.
ಕೊಡು ಪ್ರಸಾದ ಕೊಡು.
ಹೊರಗೆ ಹಾಕ್ರಿಯಪ್ಪ ಅದನ್ನ.
ಹ್ಞೂ. ಆಮೇಲೆ ಸುಮ್ಮ ಮಾಡಪ್ಪ, ಒಂದು ದೌಡ್ ಹೋಗಲ್ಲ ಮಾಡ. ಏನು ಸಾಕಾಗಿದ್ದಾವೆ ನೋಡಿ.
ಮನ್ಯಾಗ ಇಡೀ ಬೆನ್ನ ಹತ್ತಿ ಅಂದ್ರೆ ಅದು.
ಸಾಕಾಗಿತ್ತು.
ಚಿನ್ನಪ್ಪ,
ಹೇಳ್ರಿ.
ನಂದು ಏನು ಒಂದು ತಪ್ಪುತ್ತೆ ಒಂದು ನನ್ನ ಗಂಟ ಬಿದ್ದೈತಿ. ನಾನು ಪ್ರಶ್ನೆ ಮಾಡಕತ್ತಿಲ್ಲ, ನಾ ಗಂಟು ಬೀಳಂಗೆ ಮಾಡಿಲ್ಪ. ಅದಕ್ಕೆ
ನೋಡ್ರಪ್ಪ, ನಾನಂಕರು ಎಲ್ಲ ನೀವು ಹೇಳ್ದಂಗೆ ಮಾಡ್ಕೊಂಡು ನಿಂತೆ. ಒಂದು ತಪ್ಪುತ್ತಲೇ ಒಂದು ತಪ್ಪುತ್ತಲೇ ನನ್ನ ಕೈಯ ಬರೋಲ್ಲ. ಅದಕ್ಕೆ ಪರಿಹಾರ ಅರ್ಥ ಮಾಡ್ತಿರೋ ನೀವು?
ಅದು ಏನು ಶಾಂತ ಆಗುದಿಲ್ಲ.
ಹ್ಞೂ
ಈ ಸೊಟ್ಟ ಹೊಡಿ ಅದಕ್ಕೆ ಬಂದದಕ್ಕೆ ಅಲ್ಲೇ ತನ್ನ ಸೆಟ್ನ್ಯಾಗ
ಹ್ಞೂ ಹ್ಞೂ.
ಒಂದು ಆಶೀರ್ವಾದಕ್ಕಾಗಿ ಹೋಗ್ಬೇಕು.
ಆಯ್ತು.
ನಾಳೆ ಅಮಾವಾಸ್ಯೆ.
ಹ್ಞೂ.
ಅದು ಏನು ಬಂದದ್ದು ನಾನು ನೋಡ್ತೇನೆ.
ಆಯ್ತು.
ಪ್ರಸಾದ ಕೊಡಪ್ಪ. ಚಿಲ್ಕೊಪ್ಪದ ಹುಡುಗ.
ಏ ಬಾರೆ ಶಿಷ್ಯ.
ಬಾರೋ ಶಿವಣ್ಣ.
ನಾ ಹೇಳಿದ್ದು ಮಾಡ್ಯಾನ ಅನ್ಪವ.
ಸರಿಲ್ಲ, ನಡೀತಾರಲ್ಲ ಮಂಗ್ಯಾನ ಮಗ.
ನಾ ಹೇಳಿದ್ದು ಮಾಡಿ ಏನ?
ಅವ ಮಾಡಕ್ ಈಗ ಮಾಡಿಸ್ಕೊಳ್ಳಿಲ್ಲ ಅಂತ ಏನೋ ಮಾಡ್ತಾನೆ ನಮ್ಗೆ ಅಂತೇಳಿ ಈಗ ಫೋನ್ ಹಚ್ಚಿ ಹೇಳ್ಬೇಕಿಲ್ಲ, ನಾನು ಕೇಳ್ಬೇಕಿಲ್ಲ ನೀನು.
ಮಾಡಿಸ್ಕೊಳಕಂದ್ರ ನಾ ಏನು ಹೇಳ್ತೀನಿ ನೋಡು.
ಹ್ಞೂ
ಈಗ ಅದು ಒಮ್ಮೆ ಗದ್ಗಿ ಮ್ಯಾಗ ನಾ ಏನು ನುಡ್ದಿರ್ತೀನಿ
ಹ್ಞೂ.
ಅದ ನುಡಿ ನಂದು.
ಸರ್ ಮಾಡ್ತಾರಲ್ರಿ ಈಗ ಮುಂದಾದ.
ಅದಕ್ಕೆ ಮಾಡ್ಕೊಂಡ್ರಿ
ಹ್ಞೂ
ನಿಮ್ಗ ಒಳ್ಳೇದಾಗತ್ತ, ಒಳ್ಳೆಯ ದಾರಿ ನಿಮ್ಗ ಸುಖ. ಮಾಡಿದ್ರು ನೋಡ್ರಿ, ಬಿಟ್ಟು ನೋಡ್ರಿ.
ಮಾಡು ಮಾಡು.
ಈಗ ಇಬ್ರು ಬಂದಿರಂತೆ ಹೇಳಕತ್ತೀನಿ ನಾನು, ಇಲ್ಲಿಕಂದ್ರೆ ಹೇಳ್ತಿದ್ದಿಲ್ಲ.
ಹ್ಞೂ.
ಕೊಡ ಪ್ರಸಾದ.
ಎಟ್ಟಗಟ್ಟ ಆರಾಮಿಲ್ಲ, ಒಟ್ಟು ಆರಾಮ ಆಗ್ಬಿಡ್ತೈತೆ.
ಮಾಡಿಲ್ಲ.
ಏನಾಗುದಿಲ್ಲ, ನಾನು ಬೂದಿ ನಂಬ ನೀನು.
ಹಾಂ. ಹಾಂ.
ನಾ ಹೇಳಿದ ಲೈನ್ದಾಗ ನಾ ಹೇಳಿದ ದಾರ್ಯಾಗ ನಡಿ.
ಆಯ್ತು ಆಯ್ತು.
ಪ್ರಸಾದ ಒಯ್ಯಿ,
ಹ್ಞೂ.
ನೀ ತುಂಬ ಹಚ್ಚ.
ಹ್ಞೂ.
ಹಚ್ಚಿ ಅದನ್ನು ಕೂಡ
ಹ್ಞೂ.
ಎರಡು ದಾರ ಇಸ್ಕೊಂಡು ಹೋಗು.
ಹ್ಞೂ.
ಕಟ್ಟು,
ಹ್ಞೂ.
ಲೋಬಾನ್ ಹೋಗಿ ಕೊಡು.
ಹ್ಞೂ.
ನೀ ಚಂದ ಸುದ್ದಾಗಿ ನಡೆದ್ರೆ ಎಲ್ಲ ಚಂದ ಇಡ್ತೀನಿ ನಾನು.
ಆಯ್ತು ಆಯ್ತು, ನೀವು.
ಪ್ರಸಾದ ಕೊಡಪ್ಪ.
ಏನು ನೋಡಿ ಮತ್ತೆ 3 ವಾರ ಆತು.